ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾ ವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಆರುನೂರ ಇಪ್ಪತ್ತೊಂಬತ್ತನೆಯ ಶ್ರೀನಾಮ ತ್ರಿದಶೇಶ್ವರಿ ಅನ್ನುವಂಥ ನಾಮ ಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದೆವು. ಈಗ ಶ್ರೀಮಾತೆಯ ಆರುನೂರ ಮೂವತ್ತನೆಯ ಶ್ರೀನಾಮ ತ್ರ್ಯಕ್ಷರೀ, ಮೂರು ಅಕ್ಷರಗಳಿಂದ ತಿಳಿಯಲ್ಪಡಬಹುದಾದಂತಹ ಶ್ರೀಮಾತೆ. ಇದು ಅಮ್ಮನ ಶ್ರೀವಿದ್ಯಾ ಸ್ವರೂಪವನ್ನೇ ಹೇಳ್ತಾ ಇದೆ ಅಂತ. ಇದರಲ್ಲಿ ಕೆಲವು ಅರ್ಥಗಳಿದ್ದಾವೆ. ಪ್ರಧಾನವಾಗಿ ಅಮ್ಮ ಓಂಕಾರ ರೂಪಿಣಿ ಅಂತ ಹೇಳ್ತಾರೆ. ಏಕೆಂದರೆ ಆ ಓಂಕಾರದಲ್ಲಿ ಅಕಾರ, ಉಕಾರ, ಮಕಾರ ಎಂಬತಕ್ಕಂಥ ಮೂರು ಅಕ್ಷರಗಳ ಸಂಯುಕ್ತದಿಂದಾಗಿ ಓಂಕಾರವು ಸಿದ್ಧವಾಗಿದೆ. ಹೀಗಾಗಿ ಈ ಓಂಕಾರಕ್ಕೂ ಮೂಲವಾದಂತಹ ಅಕಾರ, ಉಕಾರ, ಮಕಾರವೆಂಬ ತ್ರ್ಯಕ್ಷರಗಳಲ್ಲಿ ಅವಳು ಇದ್ದಾಳೆ, ಅವಳೇ ಆ ರೂಪವಾಗಿದ್ದಾಳೆ ಅಂತ. ಇನ್ನು ಶ್ರೀವಿದ್ಯೆಯಲ್ಲಿ ತ್ರ್ಯಕ್ಷರಿ ಅಂತ ಹೇಳುವಂತಹ ವಿದ್ಯೆ ಎರಡಿದೆ ಅಂತ. ತ್ರ್ಯಕ್ಷರಿ ಶುದ್ಧ ವಿದ್ಯಾ ಕುಮಾರಿ ಚ. ಶುದ್ಧ ವಿದ್ಯಾ ಎಂಬ ಅಮ್ಮನ ಉಪಾಸನಾ ಮಂತ್ರಗಳು ಮೂರು. ಅದು ಇಲ್ಲಿ ಸಭೆಯಲ್ಲೋ ಅಥವಾ ಈ ರೀತಿ ವಾಹಿನಿಗಳ ಮೂಲಕ ಹೇಳುವಂಥದ್ದಲ್ಲ, ಅದು ಗುರು ಉಪದೇಶದಿಂದ ಮಾತ್ರ ತಿಳಿಯಬೇಕು ಅಂತ. ಇನ್ನು ಕುಮಾರಿ ಅಂತಂದರೆ ಬಾಲಾಮಂತ್ರವೂ ಸಹ ತ್ರ್ಯಕ್ಷರಿ ಅಂತಲೇ ಕರೆಸಿಕೊಳ್ಳುತ್ತೆ. ಅಷ್ಟು ಮಾತ್ರವಲ್ಲ, ಈ ಬಾಲಾಮಂತ್ರದಲ್ಲಿ ಆರು ಅಕ್ಷರಗಳು, ಒಂಬತ್ತು ಬೀಜಾಕ್ಷರಗಳೂ ಸಹ ಇದ್ದಾವೆ. ಇದ್ದರೂ ಸಹ ಆರು ಅಕ್ಷರಗಳಲ್ಲಾಗಲಿ ಒಂಬತ್ತು ಅಕ್ಷರಗಳಲ್ಲಾಗಲಿ ಪ್ರಧಾನವಾಗಿ ಮೂರು ಅಕ್ಷರಗಳನ್ನೇ ಗುರುತಿಸಿ ತ್ರ್ಯಕ್ಷರಿ ಅಂತ ಹೇಳುವಂಥದ್ದು ಒಂದು ಉಪಾಸನಾ ಕ್ರಮ ಇದೆ. ಹೀಗಾಗಿ ಶ್ರೀಮಾತೆಯಾಗಲಿ ಬಾಲಾ ತ್ರಿಪುರ ಸುಂದರಿಯಾಗಲಿ ಮಂತ್ರಮೂರ್ತಿ ಸ್ವರೂಪರು ಅನ್ನುವುದನ್ನು ನಾವು ತಿಳಿಯಬೇಕು ಅಂತ. ಇನ್ನ ಅಮ್ಮನ ಉಪಾಸನಾ ಪಂಚದಶಿ ಮಂತ್ರ ಅಥವಾ ಷೋಡಶಿ ಎಂಬತಕ್ಕಂತಹ ಮಂತ್ರ ಸಮೂಹದಲ್ಲಿ ಪ್ರಧಾನವಾಗಿ ಮೂರು ಕೂಟವಾಗಿ ವಿಭಾಗ ಮಾಡಿದ್ದಾರೆ. ಒಂದೊಂದು ಕೂಟದಲ್ಲಿ ಒಂದೊಂದು ಅಕ್ಷರಗಳನ್ನು ತೆಗೆದು ಒಟ್ಟು ಮೂರು ಬೀಜಾಕ್ಷರದ ಸಮೂಹವನ್ನು ತ್ರ್ಯಕ್ಷರಿ ಅಂತ ಹೇಳಿ ಕರೆದಿದ್ದಾರೆ. ಇದಕ್ಕೆ ಪ್ರಮಾಣವಾಕ್ಯ ವಾಮಕೇಶ್ವರಿ ತಂತ್ರದಲ್ಲಿ ಹೀಗೆ ಹೇಳಿದ್ದಾರೆ: ವಾಗೀಶ್ವರಿ ಜ್ಞಾನಶಕ್ತಿರ್ವಾಗ್ಭವೇ ಮೋಕ್ಷರೂಪಿಣಿ, ಕಾಮರಾಜೇ ಕ್ರಿಯಾಶಕ್ತಿ ಕಾಮೇಶಿ ಕಾಮರೂಪಿಣಿ, ಶಕ್ತಿಬೀಜೆ ಪರಾಶಕ್ತಿರಿಚ್ಛೈವ ಶಿವರೂಪಿಣಿ, ಏವಂ ದೇವಿ ತ್ರ್ಯಕ್ಷರೀತು ಮಹಾತ್ರಿಪುರ ಸುಂದರಿ ಅಂತ ಹೇಳಿದ್ದಾರೆ. ಇಲ್ಲಿ ಮಹಾತ್ರಿಪುರ ಸುಂದರಿಯ ವಿದ್ಯೆಯೇ ಶ್ರೀವಿದ್ಯೆ, ಅದು ತ್ರ್ಯಕ್ಷರಿ ಅಂತ ಹೇಳಿ ಕರೆಸಿಕೊಳ್ಳುತ್ತೆ ಅಂತ.
ನೋಡಿ, ಈ ಮೂರು ಕೂಟದಲ್ಲಿ ಮೊದಲನೆಯದ್ದು ವಾಗ್ಭವಕೂಟ, ಅದು ಜ್ಞಾನಕೂಟ ಅಂತ. ವಾಗೀಶ್ವರಿ ಜ್ಞಾನಶಕ್ತಿರ್ವಾಗ್ಭವೇ ಮೋಕ್ಷರೂಪಿಣಿ. ಜ್ಞಾನದ ಫಲಿತ ಎರಡು ವಿಧ ಅಂತ, ಅಂದರೆ ಜ್ಞಾನದಲ್ಲಿ ಎರಡು ಭಾಗಗಳು ಅಂತ. ಒಂದು ಐಹಿಕವಾದ ಧರ್ಮಾಚರಣೆಗೆ ಸಂಬಂಧಪಟ್ಟಂತಹ ಜ್ಞಾನ. ಮನುಷ್ಯ ಧರ್ಮಾಚರಣೆಯಿಂದ ಚಿತ್ತವನ್ನು ಶುದ್ಧಿ ಮಾಡಿಕೊಂಡು ಅದರ ಫಲವಾಗಿ ಜನ್ಮ ಮರಣಗಳ ಸಂಕೋಲೆಯನ್ನು ಬಿಡಿಸಿಕೊಳ್ಳುವಂತಹ ಮೋಕ್ಷಕ್ಕೆ ಸಂಬಂಧಿಸಿದ ಜ್ಞಾನವನ್ನು ಹೊಂದುವಂಥದ್ದು ಎರಡನೆಯದು. ಹೀಗಾಗಿ ಈ ಧರ್ಮಾಚರಣೆಯ ಜ್ಞಾನ, ಮೋಕ್ಷ ಸಂಬಂಧವಾದ ಜ್ಞಾನ, ಈ ಎರಡೂ ಜ್ಞಾನವನ್ನು ಕೊಡುವವಳು ವಾಗೀಶ್ವರಿ ಎಂಬ ದೇವಿ. ಎರಡನೆಯದು ಕಾಮರಾಜಕೂಟ. ಕಾಮರಾಜೇ ಕ್ರಿಯಾಶಕ್ತಿ ಕಾಮೇಶಿ ಕಾಮರೂಪಿಣಿ. ಇದು ಕ್ರಿಯಾಕೂಟ ಅಂತನಿಸಿಕೊಂಡಿದೆ. ನಮ್ಮ ಕರ್ತವ್ಯಗಳ ಮೂಲಕ, ನಮ್ಮ ಕರ್ಮಾಚರಣೆಯ ಮೂಲಕ ಧರ್ಮಯುಕ್ತವಾದ ಕೋರಿಕೆಗಳನ್ನು ಕಾಮರೂಪಿಣಿಯಾದ ಕಾಮೇಶಿ ಎಂಬ ದೇವಿಯು ನೆರವೇರಿಸಿಕೊಡುತ್ತಾಳೆ. ಧರ್ಮ ವಿರುದ್ಧೋ ಭೂತೇಶು ಕಾಮೋಸ್ಮಿ ಭರತರ್ಷಭ ಅಂತ ಹೇಳಿ ಗೀತಾಚಾರ್ಯ ಧರ್ಮಕ್ಕೆ ವಿರುದ್ಧವಲ್ಲದ ಕಾಮ ನಾನು ಅಂತ ಭಗವಂತ ಹೇಳಿದ್ದಾನೆ ಎನ್ನುವುದನ್ನು ಇಲ್ಲಿ ನೆನಪು ಮಾಡಿಕೊಳ್ಬೇಕು. ಇನ್ನು ಶಕ್ತಿಕೂಟ, ಶಕ್ತಿ ಬೀಜೆ ಪರಾಶಕ್ತಿರಿಚ್ಛೈವ ಶಿವರೂಪಿಣಿ, ಇದು ಪ್ರಧಾನವಾದ ಕೂಟ, ಇಚ್ಛಾಶಕ್ತಿ ಅಂತ. ಏಕೆಂದರೆ ಇಚ್ಛಾಶಕ್ತಿಯೇ ಪರಾಶಕ್ತಿ, ಶಿವ ಸಂಕಲ್ಪ ಶಕ್ತಿಯಾಗಿ ಬಂದವಳು ಶ್ರೀಮಾತೆ. ಈ ಶ್ರೀಮಾತೆಯ ಇಚ್ಛಾಶಕ್ತಿಯಿಂದಲೇ ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಎಂದು ಎರಡು ಶಕ್ತಿಗಳು ಹೊರಬಂದದ್ದು ಅಂತ. ಇಂತಹ ಪಂಚದಶಿಯ ಮೂರು ಕೂಟಗಳ ಸ್ವರೂಪವೇ ತ್ರ್ಯಕ್ಷರಿ. ಈ ತ್ರ್ಯಕ್ಷರಿಯನ್ನೇ ಇಲ್ಲಿ ಮಹಾತ್ರಿಪುರ ಸುಂದರಿ ಅಂತ ಹೇಳಿ ಕರೆದಿದ್ದಾರೆ. ಹಿಂದಿನ ನಾಮಗಳಲ್ಲಿ ಸಚಾಮರ ರಮಾವಾಣಿ ಸವ್ಯ ದಕ್ಷಿಣ ಸೇವಿತಾ ಅನ್ನುವ ನಾಮದಲ್ಲಿ ನಾವಾಗ ಚಿಂತನೆಯನ್ನು ಮಾಡಿದ್ದನ್ನು ತಾವು ನೆನಪು ಮಾಡಿಕೊಳ್ಳಬೇಕು. ವಾಣಿ, ಲಕ್ಷ್ಮಿ, ಶ್ರೀಮಾತೆಯರ ಮೂರು ಬೀಜಾಕ್ಷರಗಳೇ ತ್ರ್ಯಕ್ಷರಿ ಅಂತ ಅನಿಸಿಕೊಳ್ಳುತ್ತೆ ಅಂತ. ಆರುನೂರ ಮೂವತ್ತೊಂದನೆಯ ಲಲಿತೆಯ ಶ್ರೀನಾಮ ದಿವ್ಯಗಂಧಾಢ್ಯ. ಹಿಂದಿನ ನಾಮ ಮಂತ್ರಸ್ವರೂಪದ ಅಮ್ಮನ ಬಗ್ಗೆ ಹೇಳಿದ್ರೆ, ಈ ನಾಮದಲ್ಲಿ ಅಮ್ಮನ ದಿವ್ಯ ಮಂಗಳ ವಿಗ್ರಹದ ಬಗ್ಗೆ ವಾಗ್ದೇವತೆಗಳು ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ದಿವ್ಯಗಂಧಾಢ್ಯ, ಶ್ರೀಮಾತೆಯು ದಿವ್ಯ ಗಂಧಗಳಿಂದ ಪರಿಪೂರ್ಣವಾಗಿ ಶೋಭಿಸುತ್ತಿದ್ದಾಳೆ ಅಂತ. ನೋಡಿ, ನಾವು ನಮ್ಮ ಪೂಜಾ ವಿಧಿವಿಧಾನಗಳಲ್ಲಿ ಸಮರ್ಪಣೆ ಮಾಡುವಂತಹ ಗಂಧ ಅತ್ಯಂತ ಲೌಕಿಕವಾಗಿರುವಂಥದ್ದು, ಭೌತಿಕವಾಗಿರುವಂಥದ್ದು, ದಿವ್ಯವಾದದ್ದಾಗಲಿಕ್ಕೆ ಸಾಧ್ಯವಿಲ್ಲ.
ಆದರೆ ದೇವಲೋಕದಲ್ಲಿ ಅಥವಾ ಮಣಿದ್ವೀಪದಲ್ಲಿ ಆಕೆಯ ಸೇವೆಯಲ್ಲಿರುವ ಅನಂಗ ಕುಸುಮ, ಅನಂಗ ಮೇಖಲಾದಿ ದೇವಿಯರು ಅಮ್ಮನಿಗೆ ಆ ಮಣಿದ್ವೀಪದಲ್ಲಿ ಸಿಗಬಹುದಾದ ದಿವ್ಯವಾದ ಗಂಧಗಳಿಂದ ಅಲಂಕಾರವನ್ನು ಮಾಡುತ್ತಾರೆ. ಹಾಗೆ ಅಲಂಕಾರವನ್ನು ಮಾಡಿದಂತಹ ಜಗನ್ಮಾತೆ ದಿವ್ಯಗಂಧಾಢ್ಯ ಅನ್ನುವ ರೀತಿಯಲ್ಲಿ ಶೋಭಿಸ್ತಾ ಇರ್ತಾಳೆ. ಆದರೆ ನಾವು ಕುಗ್ಗುವುದು ಬೇಡ, ಏಕೆಂದರೆ ನಮಗೆ ದಿವ್ಯಗಂಧ ಸಿಗ್ತಾ ಇಲ್ಲವಲ್ಲ ಅಮ್ಮನಿಗೆ ಸಮರ್ಪಣೆ ಮಾಡಲಿಕ್ಕೆ ಅನ್ನುವಂಥ ಖಿನ್ನವಾದ ಭಾವನೆಯಿಂದ ಪೂಜೆ ಮಾಡುವುದು ಬೇಡ. ನಾವು ಈ ಪ್ರಕೃತಿಯಲ್ಲಿ ಸಿಗಬಹುದಾದಂಥ ಉತ್ತಮವಾದದ್ದನ್ನೇ ಬಹುಪಾಲು ಅಮ್ಮನಿಗೆ ಸಮರ್ಪಣೆಯನ್ನು ಮಾಡುತ್ತಾ ಈ ಭಾವದಿಂದ ಹೇಳ್ಕೊಳ್ಬೇಕಂತೆ. ಅಮ್ಮ, ನಾನು ಅಲ್ಪ, ನೀನು ಮಹತ್ಸ್ವರೂಪಳು, ನಿನಗೆ ಆ ದಿವ್ಯವಾದ ಪರಿಮಳಯುಕ್ತವಾದ ಸುಗಂಧವನ್ನು ಕೊಡುವ ಶಕ್ತಿ ನನಗಿಲ್ಲ ತಾಯಿ ಅಂತ ಹೇಳಿ ಭಕ್ತಿಪೂರ್ವಕವಾಗಿ ಭಾವಪೂರ್ವಕವಾಗಿ ಅಮ್ಮನಿಗೆ ನಾವು ಕೊಡಬಹುದಾದಂಥ ಗಂಧವನ್ನು ಅಮ್ಮ ಸ್ವೀಕರಿಸ್ತಾಳೆ ಅಂತ. ಇದನ್ನೇ, ಈ ಭಾವವನ್ನೇ ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತಿಯ ಪ್ರಯಚ್ಛತಿ ತದಹಂ ಭಕ್ತಿ ಪ್ರಹತಂ ಅಶ್ನಾಮಿ ಪ್ರಯತಾತ್ಮನಃ ಅಂತ ಗೀತಾಚಾರ್ಯ ತುಂಬ ಸುಂದರವಾಗಿ ವರ್ಣನೆಯನ್ನು ಮಾಡಿದ್ದಾನೆ. ಯಾವಾತನು ದೈವಕ್ಕೆ ಒಂದು ಸಣ್ಣ ಪತ್ರವನ್ನಾಗಲಿ, ಅದು ತುಳಸಿ ದಳವೇ ಇರಬಹುದು, ಬಿಲ್ವಪತ್ರವೇ ಇರಬಹುದು, ಅಥವಾ ಯಾವುದೋ ಒಂದು ಸಣ್ಣ ಪುಷ್ಪವನ್ನಾಗಲಿ, ಒಂದು ಲೋಟ ನೀರನ್ನಾಗಲಿ ಶುದ್ಧವಾದ ಭಾವದಿಂದ ಭಕ್ತಿಯಿಂದ ಅರ್ಪಿಸುತ್ತಾನೋ ಅದನ್ನು ಭಗವಂತ ಸ್ವೀಕಾರ ಮಾಡ್ತಾನೆ. ಇದರಲ್ಲಿ ಎರಡನೆಯ ಮಾತೇ ಇಲ್ಲ, ಅನುಮಾನವಿಲ್ಲ ಅಂತ. ಇದು ಗೀತಾಚಾರ್ಯನ ವಾಕ್ಯ ಅಂತ. ಇನ್ನು ಈ ನಾಮದಲ್ಲಿ ಆಂತರ್ಯವನ್ನು ನೋಡುವುದಾದರೆ ಗಂಧದ ಲಕ್ಷಣ ಏನಪ್ಪಾ ಅಂದರೆ ಪರಿಮಳ, ಎಲ್ಲ ದಿಕ್ಕಿಗೂ ಹರಡುವಂಥದ್ದು ಅಂತ. ಇಲ್ಲಿ ಸುಗಂಧಿಂ ಪುಷ್ಟಿವರ್ಧನಂ ಅಂತ ಹೇಳಿ ಮಂತ್ರದಲ್ಲಿ ಹೇಳುವ ಭಾವವನ್ನೇ ಇಲ್ಲಿ ತಿಳಿಯಬಹುದು ಅಂತ. ಪರಮಾತ್ಮನಿಗೆ ಸುಗಂಧ ಅಂತ ಹೇಳಿ ಕರೀತಾರೆ. ಯಾಕೆ ಅಂದರೆ ಅವನ ಅನಂತ ಕಲ್ಯಾಣ ಗುಣಗಳಿಂದ ಅವನು ಪ್ರಕಾಶಿಸುತ್ತಾನೆ ಅಂತ. ಹೇಗೆ ಒಂದು ಮಹಾಸುಗಂಧಯುಕ್ತವಾದ ಹೂವು ಅರಳಿದರೆ ಅದರ ಸುಗಂಧ ಮುಚ್ಚಿಡಲು ಸಾಧ್ಯವಿಲ್ಲವೋ, ಅದರ ಗಂಧದ ಮೂಲಕ ಆ ಹೂವನ್ನು ಹೇಗೆ ನಾವು ತಿಳಿಯುತ್ತೇವೆಯೋ ಹಾಗೆಯೇ ಪರಮಾತ್ಮನ ಶಕ್ತಿಯಿಂದಾಗಿ, ಅವನ ಗುಣಗಳಿಂದ, ಅವನ ಸರ್ವವ್ಯಾಪಕತ್ವದಿಂದ ಅವನ ಸುಗಂಧವನ್ನು ನಾವು ತಿಳಿಯಬಹುದು ಅಂತ. ಹಾಗೆಯೇ ಭಗವತಿಯಿಂದ ಪ್ರಕಟವಾದ ಅಲೌಕಿಕವಾದ ಗಂಧವು ಅಂದರೆ ಆ ದಿವ್ಯ ಶಕ್ತಿಯು ಈ ಜಗತ್ತಿಗೆ ಅನೇಕ ಕಲ್ಯಾಣವನ್ನೇ ಉಂಟು ಮಾಡುತ್ತಿರುವುದರಿಂದ ಅದು ಸುಗಂಧ.
ಶ್ರೀಸೂಕ್ತದಲ್ಲಿ ಗಂಧದ್ವಾರಾಂ ದುರಾಧರ್ಷಾಂ ನಿತ್ಯಪುಷ್ಟಾಂ ಕರೀಷಿಣೀಂ ಅಂತ ಹೇಳಿದ್ದಾರೆ.
ದಲ್ಲಿ ಹೇಳಿದ್ದಾರೆ.
ಯಾರು ಶ್ರೀಮಾತೆಗೆ ಗಂಧವನ್ನ ಲೇಪನ ಮಾಡ್ತಾರೋ ಅದು ಲೌಕಿಕ ಗಂಧವೇ, ಆದರೆ ಕೊಡುವಾಗ ಮತ್ತೆ ಮತ್ತೆ ನಾವು ಸ್ಮರಣೆ ಮಾಡಿಕೊಳ್ಳಬೇಕಾದ್ದು ಅಲ್ಲಿ ಶುದ್ಧವಾದ ಅಂತಃಕರಣ, ಕೇವಲ ಭಕ್ತಿ, ಕೇವಲ ಶರಣಾಗತಿ.
ತಾರೋ ಗಂಧವೇ, ಭಕ್ತಿ, ಶರಣಾಗತಿ
ಹಾಗೆ ಅರ್ಪಣೆ ಮಾಡ್ತಾ ಇದ್ದರೆ ಅದು ನಮಗೆ ಸುಗಂಧಿಂ ಪುಷ್ಟಿವರ್ಧನಂ ನಿತ್ಯ ಪುಷ್ಟಾಂ ಕರೀಷಿಣೀಂ, ನಮಗೆ ಪುಷ್ಟಿಯನ್ನ ಅನುಗ್ರಹವನ್ನು ಮಾಡ್ತಾಳೆ ಜಗನ್ಮಾತೆ ಅಂತ.
ಇದ್ರೆ ನಮಗೆ ಮಾತೆ ಅಂತ.
ಮತ್ತೊಂದು ಅರ್ಥದಲ್ಲಿ ಗಂಧ ಅಂತಂದ್ರೆ ವಿದ್ಯೆ ಅನ್ನುವ ಅರ್ಥವೂ ಇದೆ.
ಇದೆ.
ಯಾವ ಉಪಾಸಕರು ಯಾವ ಶ್ರೀಮಾತೆಯನ್ನ ಅನುಗಾಲವೂ ಸಹ ಶ್ರೀವಿದ್ಯೆ ಎಂಬ ಉಪಾಸನಾ ಮಾರ್ಗದಿಂದ ಜಗದಂಬೆಯನ್ನ ಪೂಜೆ ಮಾಡ್ತಾರೋ, ಆರಾಧನೆಯನ್ನು ಮಾಡ್ತಾರೋ ಅವರಿಗೆ ಅಮ್ಮ ಅನುಗ್ರಹವನ್ನು ಮಾಡಿ ಅವರಿಗೆ ತನ್ನ ದಿವ್ಯತ್ವವಾದ ಗಂಧವನ್ನು ಹೊಂದುವಂತೆ ಮಾಡ್ತಾಳೆ.
ಕರು ಮಾಡಿ ತಾಳೆ
ಅಂದರೆ ತನ್ನನ್ನೇ ತಾನು ಹೊಂದುವಂತೆ ಅನುಗ್ರಹ ಮಾಡ್ತಾಳೆ. ಆದ್ದರಿಂದ ದಿವ್ಯಗಂಧಾಢ್ಯ ಅಂತ ಹೇಳಿದ್ದಾರೆ.
ಇದ್ದಾರೆ.
ಆರುನೂರ ಮೂವತ್ತೆರಡನೆಯ ಲಲಿತೆಯ ಶ್ರೀನಾಮ ಸಿಂಧೂರ ತಿಲಕಾಂಚಿತ. ಹಣೆಯ ಮೇಲ್ಭಾಗದ ಬೈತಲೆಯ ನಡುವೆ ಶ್ರೀಮಾತೆಯು ಸಿಂಧೂರ ತಿಲಕವನ್ನು ಧಾರಣೆ ಮಾಡಿದ್ದಾಳೆ.
ತಾಳೆ.
ಮತ್ತೊಂದು ಅರ್ಥ, ಸಿಂಧೂರದಿಂದ ಪೂಜಿಸಲ್ಪಡಬಹುದಾದ ಶ್ರೀಮಾತೆ ಅನ್ನುವ ಅರ್ಥವನ್ನು ಹೇಳಿದ್ದಾರೆ ಅಂತ.
ಅರ್ಥ ಇದ್ದಾರೆ.
ಸ್ತ್ರೀಯರ ಬೈತಲೆ ಸೌಮಂಗಲ್ಯದ ಸಂಕೇತ ಅಂತ.
ಅಂತ
ಸುವಾಸಿನಿಯರನ್ನ ಸೀಮಂತಿನಿ ಎಂಬ ನಾಮದಿಂದಲೂ ಕರೀತಾರೆ.
ಕರೀತಾರೆ.
ಯಾವ ಯಾವುದಕ್ಕೆ ಲಕ್ಷ್ಮೀ ಆವಾಸ ಸ್ಥಾನ ಇದೆ ಅಂತ ಶಾಸ್ತ್ರಗಳು ಕೆಲವೊಂದನ್ನು ಪಟ್ಟಿ ಮಾಡಿದೆ.
ಮಾಡಿದೆ.
ಅದರಲ್ಲಿ ಕಮಲ, ಬಿಲ್ವಪತ್ರೆ, ಗೋವು, ಸಿಂಧೂರ, ಆನೆ ಮತ್ತು ಸುವಾಸಿನಿಯರ ಬೈತಲೆ, ಇಷ್ಟೆಲ್ಲವೂ ಸಹ ಲಕ್ಷ್ಮಿಯ ಆವಾಸ ಸ್ಥಾನ ಅಂತ ಹೇಳಿದ್ದಾರೆ.
ಕಮಲ, ಪತ್ರೆ, ಹೂವು, ದೂರ, ಆನೆ, ಬೈತಲೆ ಇದ್ದಾರೆ.
ಹೀಗಾಗಿ ಈ ಬೈತಲೆಯಲ್ಲಿ ಸಿಂಧೂರವನ್ನು ಧಾರಣೆ ಮಾಡಿದರೆ ಅದು ಲಕ್ಷ್ಮಿಯ ಕಳೆಯಿಂದ, ಸುವಾಸಿನಿ ಕಳೆಯಿಂದ ಅವರು ಶೋಭಿಸ್ತಾರೆ ಅಂತ.
ಅಂದರೆ ಕಳೆಯಿಂದ ತಾರೆ ಅಂತ.
ಹಾಗೆ ಸಿಂಧೂರವನ್ನು ಧರಿಸಿದ ಸುವಾಸಿನಿಯರ ಸೌಂದರ್ಯವೂ ಹಾಗೆ ಪೂಜ್ಯ ಭಾವನವೂ ಹೆಚ್ಚಾಗುತ್ತೆ ಅವರಲ್ಲಿ ಅಂತ.
ಅಂತ.
ನೋಡಿ, ಹಿಂದಿನ ಪ್ರಾರಂಭದ ನಾಮಗಳಲ್ಲಿ ಮುಖಚಂದ್ರ ಕಲಂಕಾಭ ಮೃಗನಾಭಿ ವಿಶೇಷಕ ಅನ್ನುವಂಥ ಹದಿನಾರನೆಯ ನಾಮದಲ್ಲಿ ಕಸ್ತೂರಿ ತಿಲಕವನ್ನು ಅಮ್ಮ ಧಾರಣೆ ಮಾಡ್ತಾಳೆ ಅನ್ನುವುದನ್ನು ನಾವು ತಿಳಿದುಕೊಂಡಿದ್ವು.
ಹಿಂದಿನ ಗಳಲ್ಲಿ ಅಲ್ಲಿ ಕೊಂಡಿದ್ವು.
ಆದರೆ ಈಗ ಸಿಂಧೂರ ತಿಲಕವನ್ನು ಧಾರಣೆ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾ ಇದ್ದಾರಲ್ಲ, ಹಾಗಾದರೆ ಸಿಂಧೂರ ತಿಲಕವನ್ನು ಹಚ್ಕೊಳ್ತಾಳೋ ಅಥವಾ ಕಸ್ತೂರಿ ತಿಲಕವನ್ನು ಧಾರಣೆ ಮಾಡ್ತಾಳೋ ಅಂತಂದರೆ, ಕಸ್ತೂರಿ ತಿಲಕವನ್ನು ಹಚ್ಚುವಂಥದ್ದು ಹುಬ್ಬುಗಳ ನಡುವೆ, ಫಾಲಭಾಗದಲ್ಲಿ.
ಈಗ ಅಂದ್ರೆ ನಡುವೆ ಭಾಗದಲ್ಲಿ,
ಆದರೆ ಬೈತಲೆಯಲ್ಲಿ ಹಚ್ಚುವಂಥದ್ದು ಸಿಂಧೂರ.
ಹೀಗೆ ಸಿಂಧೂರ ತಿಲಕಾಂಚಿತ ಎಂಬ ಅಮ್ಮನ ನಾಮವನ್ನ ಯಾವ ಸುವಾಸಿನಿಯರು ಅತ್ಯಂತ ಶ್ರದ್ಧೆಯಿಂದ ಶ್ರೀಮಾತ್ರೇ ನಮಃ ಅಂತ ಹೇಳಿ ಪ್ರಾರಂಭದಲ್ಲಿ ಹೇಳಿ ಸಿಂಧೂರ ತಿಲಕಾಂಚಿತ ಶ್ರೀಮಾತ್ರೇ ನಮಃ ಅಂತ ಹೇಳಿ ಸಂಪುಟೀಕರಣ ಮಾಡಿ ಹೇಳುವುದರಿಂದ ದೀರ್ಘವಾದ ಸೌಮಂಗಲ್ಯವು ವೃದ್ಧಿಯಾಗತ್ತೆ ಅಂತ ಹೇಳಿದ್ದಾರೆ. ಸುವಾಸನೆತ್ವ ಸದಾಕಾಲ ಇರುತ್ತೆ ಅಂತ. ಅದಕ್ಕೆ ನಮ್ಮ ದೇಶದ ನಾರೀಮಣಿಯರು ಅವಶ್ಯವಾಗಿ ಈ ಮಂಗಳ ದ್ರವ್ಯವನ್ನ ಧಾರಣೆ ಮಾಡ್ತಾರೆ. ಕಲಿಗಾಲದ ಪ್ರಭಾವ, ಈಗಿನ ಕಾಲದಲ್ಲಿ ಹಣೆಗೆ ಏನು ಹಚ್ಚದೆ ಇರುವುದೇ ಒಂದು ದೊಡ್ಡ ಸಂಸ್ಕೃತಿ ಅಂತ ನಮ್ಮವರು ಬಹಳಷ್ಟು ಜನ ಬಹಳ ಬುದ್ಧಿವಂತರು ಅನಿಸಿಕೊಂಡವರು, ಬಹಳ ವಿದ್ಯಾವಂತರು ಅನ್ನಿಸ್ಕೊಂಡವರು ಅಶಾಸ್ತ್ರೀಯವಾದ ಜೀವನವನ್ನೇ ಮಾಡ್ತಾ ಇದ್ದಾರೆ, ಹಣೆಗೆ ಹಚ್ಚದಂತೆ ಅಂತ. ನೋಡಿ, ಹಣೆಗೆ ಹಚ್ಚಬಾರದು ಅಂತ ಹೇಳಲಿಕ್ಕೆ ಬೇಕಾದಷ್ಟು ಜನ ನಾಸ್ತಿಕರು, ಅನ್ಯ ಧರ್ಮೀಯರು ಇರ್ತಾರೆ. ಹಾಗೆ ಹೇಳಲಿಕ್ಕೆ ಅವರಿಗೆ ಯಾವುದೇ ಜ್ಞಾನದ ಅವಶ್ಯಕತೆ ಇರೋದಿಲ್ಲ. ಆದರೆ ಹಣೆಗೆ ಯಾಕೆ ಹಚ್ಚಬೇಕು? ಕುಂಕುಮವನ್ನೋ ತಿಲಕವನ್ನೋ ಭಸ್ಮವನ್ನೋ ತ್ರಿಪುಂಡ್ರವನ್ನೋ ಯಾವುದೇ ಒಂದು ವಸ್ತುವನ್ನು ಯಾಕೆ ಹಣೆಗೆ ಧಾರಣೆ ಮಾಡಬೇಕು ಅಂತ ತಿಳಿಯಲಿಕ್ಕೆ ವಿಜ್ಞಾನ ಬೇಕಾಗಿರುವಂಥದ್ದು. ಆ ವಿಜ್ಞಾನವೇ ನಮ್ಮ ಶಾಸ್ತ್ರಗಳು, ಸನಾತನ ಧರ್ಮ. ಹುಟ್ಟುತ್ತಾ ಎಲ್ಲರೂ ಒಂದರ್ಥದಲ್ಲಿ ಪಶುಸ್ಥಾಯಿಗಳಾಗಿರ್ತಾರೆ. ಆದರೆ ಹುಟ್ಟಿದ ಮೇಲೆ ಸಂಸ್ಕಾರವನ್ನು ಕೊಡ್ತಾರೆ. ಆ ಸಂಸ್ಕಾರದ ಫಲದಿಂದಾಗಿ ಮನುಷ್ಯ ಪ್ರಾಣಿಗಿಂತಲೂ ವಿಭಿನ್ನನಾಗ್ತಾನೆ, ಶ್ರೇಷ್ಠ ಅನ್ನಿಸ್ಕೊಳ್ತಾನೆ, ಉತ್ತಮ ಅನ್ನಿಸ್ಕೊಳ್ತಾನೆ. ಇಲ್ಲದೆ ಹೋದರೆ ಪಶುಗಳೂ ಸಹ ತಿಂತಾವೆ, ಏನೋ ಹುಡುಕ್ತಾವೆ, ಹೊಟ್ಟೆಪಾಡಿಗೋಸ್ಕರವಾಗಿ ತಿಂತಾವೆ, ಮಲಗ್ತಾವೆ, ಪ್ರಾಣಿಗಳನ್ನು ಮತ್ತೆ ಜನ್ಮ ಕೊಡ್ತದೆ. ಮನುಷ್ಯನು ಇಷ್ಟಕ್ಕೆ ತನ್ನ ಜೀವಿತವನ್ನು ಸೀಮಿತ ಮಾಡಿಕೊಂಡು ಬಿಟ್ಟರೆ ಆ ಪ್ರಾಣಿಗಾಗಲಿ ಮನುಷ್ಯನಿಗಾಗಲಿ ವ್ಯತ್ಯಾಸವಿರೋದಿಲ್ಲ. ಹೀಗಾಗಿ ಮನುಷ್ಯ ಶ್ರೇಷ್ಠ ಅಂತ ಕರೆಸಿಕೊಳ್ಳೋದು ಒಂದು ಜ್ಞಾನದಲ್ಲಿ, ವಿವೇಚನೆಯಲ್ಲಿ, ಯಾವುದು ಮಾಡಬೇಕು ಯಾವುದು ಮಾಡಬಾರದು ಅನ್ನುವಂಥದ್ರಲ್ಲಿ, ಹಾಗೆ ಕರ್ತೃತ್ವ ಕರ್ಮದಿಂದ ಈ ಮನುಷ್ಯ ಪ್ರಾಣಿಗಿಂತಲೂ ಭಿನ್ನ ಅನ್ನಿಸ್ಕೊಳ್ತಾನೆ. ಅದಕ್ಕೆ ನಮ್ಮ ವೈದಿಕ ಧರ್ಮದವರು ಅಂದರೆ ಸನಾತನ ಧರ್ಮೀಯರು ಎಲ್ಲರೂ ಸಹ ಅವಶ್ಯವಾಗಿ ಹಣೆಗೆ ವಿಭೂತಿಯನ್ನೋ ಕುಂಕುಮವನ್ನೋ ಗಂಧವನ್ನೋ ಊರ್ಧ್ವಪುಂಡ್ರವನ್ನೋ ಏನನ್ನಾದರೂ ಧರಿಸರಲೇಬೇಕು ಅಂತ. ಬರೀ ಹಣೆಯಲ್ಲಿ ಇರಬಾರದು. ಒಂದು ವೇಳೆ ಹಾಗಿದ್ದೂ ಮಾಡಿದಂತಹ ಪೂಜೆಯಾಗಲಿ ಧ್ಯಾನವಾಗಲಿ ಜಪವಾಗಲಿ ಎಲ್ಲವೂ ವ್ಯರ್ಥ, ಯಾವಕ್ಕೂ ಪ್ರಯೋಜನ ಇರೋದಿಲ್ಲ ಅಂತ. ಶ್ರೀ ಶ್ರೀ ಶಂಕರ ಭಗವತ್ಪಾದರು ಸೌಂದರ್ಯ ಲಹರಿಯಲ್ಲಿ ಅಮ್ಮನನ್ನ ಹೀಗೆ ವರ್ಣನೆ ಮಾಡ್ತಾರೆ. ತೊನೋತು ಕ್ಷೇಮನಸ್ತವ ವದನ ಸೌಂದರ್ಯ ಲಹರಿ ಪರಿವಾಹ ಸ್ತೋತ್ರ ಸರಣಿರಿವ ಸೀಮತ ಸರಣಿ ವಹಂತಿ ಸಿಂಧೂರಂ ಪ್ರಬಲ ಕಬರಿ ಭಾರತೀಮಿರ ದ್ವಿಷಾಂ ಬಂದೈ ಬಂದೀಕೃತಮಿವ ನವೀನಾರ್ಕಾ ಕಿರಣಂ ಅಂತ ಹೇಳಿದ್ದಾರೆ. ಅಂದರೆ ಎಷ್ಟು ಸುಂದರವಾಗಿ ಒಂದು ಹೋಲಿಕೆಯನ್ನು ಕೊಟ್ಟುಕೊಂಡು ಅಮ್ಮನ ಆ ಸೌಂದರ್ಯವನ್ನ, ಆ ಬೈತಲೆಯನ್ನ, ಆ ಬೈತಲೆಯಲ್ಲಿ ಹಚ್ಚಿಕೊಂಡಿರುವಂತಹ ಸಿಂಧೂರದ ಬಗ್ಗೆ ಎಷ್ಟು ಒಳ್ಳೆಯ ಉಪಮಾನವನ್ನು ಕೊಟ್ಟು ವರ್ಣನೆ ಮಾಡಿದ್ದಾರೆ. ಅಮ್ಮ, ನಿನ್ನ ಮುಖಮಂಡಲದ ಸೌಂದರ್ಯದ ಅಲೆಗಳ ಪ್ರವಾಹದಿಂದ ಹರಿಯುವಿಕೆಗೆ ಮಾರ್ಗದಂತೆ ಈ ಬೈತಲೆಯು ಶೋಭಿಸ್ತಾ ಇದೆ. ದಟ್ಟವಾದ ಕೇಶಪಾಶದ ಅಂಧಕಾರವೆಂಬ ಆಧಿಕ್ಯ ರೂಪವಾದ ಶತ್ರುಗಳ ಸಮೂಹದಿಂದ ಸೆರೆಹಿಡಿಯಲ್ಪಟ್ಟಂತಹ ಎಳೆಯ ಸೂರ್ಯನ ಕಿರಣವೋ ಎಂಬಂತೆ ಆ ಸಿಂಧೂರವನ್ನ ನೀನು ಧಾರಣೆ ಮಾಡಿಕೊಂಡಿದ್ದೀಯಾ ಆ ಬೈತಲೆಯಲ್ಲಿ. ಯಾವಾತನು ಈ ರೀತಿಯಾದಂತಹ ಅಮ್ಮನ ಆ ಸೌಂದರ್ಯವನ್ನ ಭಕ್ತಿ ಭಾವದಿಂದ ನಮಿಸಿ ಧ್ಯಾನ ಮಾಡ್ತಾನೋ ಅವನಿಗೆ ನೀನು ಕ್ಷೇಮವನ್ನು ಉಂಟು ಮಾಡ್ತೀಯಾ ಅಂತ ಹೇಳಿ. ಹೀಗಾಗಿ ಸುವಾಸಿನಿಯರು ಅಮ್ಮನಿಗೆ ಸಿಂಧೂರವನ್ನು ಸಮರ್ಪಣೆ ಮಾಡಬೇಕು ಮತ್ತು ಅವರೂ ಧಾರಣೆ ಮಾಡಬೇಕು ಅನ್ನುವಂಥದ್ದೇ ಗುರುಗಳ ಅಭಿಪ್ರಾಯವಾಗಿದೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ವಿಶೇಷವಾದ ನಾಮಚಿಂತನೆಗಳು ಆರಂಭವಾಗ್ತಾ ಇದೆ. ಅದನ್ನು ಮುಂದಿನ ಉಪನ್ಯಾಸದಲ್ಲಿ ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.